Hello friends, welcome to S M Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಯಿತು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಾನು ಧಾರಾವಾಹಿ ಶುರುನಲ್ಲೇ ಭದ್ರೇಗೌಡ ಮೆಸೇಜ್ ಮಾಡಿರೋರು ಯಾರು, ಸತ್ಯ ಗೊತ್ತಿದ್ರೂ ಆಟಾಡಿಸ್ತವ್ರಲ್ಲ ಅಂತ ಕೋಪದಲ್ಲಿ ಕೂತ್ಕೊಂಡಿರ್ತಾನೆ. ಅದೇ ಸಮಯಕ್ಕೆ ವಿದ್ಯಾ ಬರ್ತಾಳೆ. ಗೌಡ್ರೆ, ಏನು ಗಂಭೀರವಾಗಿ ಯೋಚನೆ ಮಾಡ್ತಾರ ಇದೆ ಅಂತ ಕೇಳ್ತಾಳೆ. ಏನಿಲ್ಲ ಕಣಮ್ಮಿ, ನಾಳೆ ಫಂಕ್ಷನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳ್ತಾನೆ. ಆಗ ವಿದ್ಯಾ, ಯಾಕೆ ಗೌಡ್ರೆ, ಫಂಕ್ಷನ್ಗೆ ಏನಾದರೂ ಅಡ್ಡಿ ಇದ್ದತೆ ಅಂತ ಕೇಳ್ತಾಳೆ. ಆಗ ಭದ್ರೇಗೌಡ, ನಾಳೆ ತಾಳೆಶಾಸ್ತ್ರದ ಜೊತೆಗೆ ಒಂದು ಗುಡ್ ನ್ಯೂಸ್ ಗುಡ್ ನ್ಯೂಸ್ ಇದೆ ಕಣಮ್ಮಿ ಅಂತ ಹೇಳ್ತಾನೆ. ಅದೇನು ಗುಡ್ ನ್ಯೂಸ್ ಅಂತ ವಿದ್ಯಾ ಕೇಳಿದಾಗ, ಅದೇನಂತ ನಾಳೆನೇ ಗೊತ್ತಾಗುತ್ತೆ ಅಂತ ಸುಮ್ಮನಾಗ್ತಾನೆ ಭದ್ರೇಗೌಡ. ನಾಳೆಯಿಂದ ನಾನಂತೂ ಸಂತೋಷವಾಗಿ ನಿರಾಳವಾಗಿರ್ತೀನಿ ಅಂತ ಹೇಳ್ತಾನೆ ಭದ್ರೇಗೌಡ. ಆಗ ವಿದ್ಯಾ, ನೀವು ಸಂತೋಷವಾಗಿರ್ತೀನಿ ಅಂದ್ರಲ್ಲ, ಅಷ್ಟೇ ಸಾಕು ಅಂತಾಳೆ. ಆದರೂ ಆಟೋ ನಿರಾಳ ತಂದುಕೊಡೋ ವಿಷಯ ಏನಿದ್ದಾತು ಅಂತ ವಿದ್ಯಾ ಕೇಳ್ತಾಳೆ. ಆಗ ಭದ್ರೇಗೌಡ, ಎಲ್ಲರ ಮನಸ್ಸಲ್ಲೂ ಕಾಡ್ತಿರೋ ಪ್ರಶ್ನೆಗೆ ನಾಳೆಗೆ ಉತ್ತರ ಸಿಗ್ತದೆ ಅಂತ ಹೇಳ್ತಾನೆ. ನಾಳೆ ಏನಾದರೂ ನಾನು ಅಂದ್ಕೊಂಡಂಗೆ ಆಯಿತು ಅಂದರೆ, ನನ್ನ ಪ್ರಶ್ನೆಗೆಲ್ಲ ಉತ್ತರ ಸಿಕ್ಕರೆ ನಾಳೆಯಿಂದ ನಾನು ಹೆಂಗಿರ್ತೀನಿ ಅಂತ ನೋಡ್ತಾ ಇರಮ್ಮಿ ಅಂತ ಹೇಳ್ತಾನೆ. ಆಗ ವಿದ್ಯಾ ನಿಂತಲ್ಲೇ ದೇವ್ರಿಗೆ ಬೇಡ್ಕೋತಾಳೆ, ಅದೇನಾದರೂ ಆಗಿರಲಿ, ನಮ್ಮ ಗೌಡ್ರು ಅಂದ್ಕೊಂಡಂಗೆ ಆಗಲಿ, ಅವ್ರು ಸಮಾಧಾನವಾಗಿ ಖುಷಿಯಾಗಿದ್ದರೆ ನಂಗೆ ಅಷ್ಟೇ ಸಾಕು ಅಂತ ಕೈ ಮುಗಿದು ಬೇಡ್ಕೋತಾಳೆ. ಇನ್ನೊಂದು ಕಡೆ ವಿನಂತಿ ಆಚಿಂದ ಈಚೆಗೆ ಈಚಿಂದ ಆಚೆಗೆ ಓಡಾಡ್ಕೊಂಡು ನಿಂತಿರ್ತಾಳೆ. ಆಗ ಅವರವ್ವ, ಕೂತ್ಕೋ ಇಲ್ಲಿ, ಏನಾಯಿತು ಅಂತ ಗದರಿಸಿ ಕೂರಿಸ್ತಾಳೆ. ಏನಾಯಿತು ಅಂತ ವಿನಂತಿಗೆ ಕೇಳ್ತಾಳೆ. ಆಗ ವಿನಂತಿ, ಹಾಳಾದ ಬಲಗಣ್ಣು ಒತ್ತಾರೆಯಿಂದ ಬಡ್ಕೋತಾ ಇದೆ. ಇದೇ ಟೈಮಲ್ಲಿ ಆ ಲೋಕಿ ಬೇರೆ ಫೋನ್ ಆಫ್ ಮಾಡ್ಕೊಂಡವನೆ. ಇಲ್ಲಿ ನೋಡಿದರೆ ಮಾವ ಜೈಲ್ಗೆ ಹೋಗಿದ್ದ ಪೋಸ್ಟ್ರು ಓಡಾಡ್ತಾ ಇದೆ. ಇದೆಲ್ಲ ನೋಡ್ತಾ ಇದ್ದರೆ ಬೆಳಿಗ್ಗೆಗೆ ಏನಾಗ್ತದೋ ಅಂತ ಭಯ ಆಗ್ತಾ ಇದೆ ಅಮ್ಮ ಅಂತ ಹೇಳ್ತಾಳೆ. ಆಗ ಅವರಮ್ಮ, ಇದಕ್ಕೂ ಅದಕ್ಕೂ ಏನು ಸಂಬಂಧನೇ ಅಂತ ಕೇಳ್ತಾಳೆ. ಆಗ ವಿನಂತಿ, ಆ ಲೋಕಿ ದುಡ್ಡು ಕೇಳ್ದ, ಕೊಡೋಕ್ಕಾಗಲಿಲ್ಲ, ಅದಕ್ಕೆ ಅವನೇನಾದರೂ ಬಂದು ಎಲ್ಲ ನಿಜಾನ ಹೇಳ್ಬಿಡ್ತಾನೇನೋ ಅಂತ ಭಯ ಆಗ್ತಾ ಇದೆ. ಆಗ ಅವರಮ್ಮ, ಅದೇನೂ ಆಗಕ್ಕಿಲ್ಲಮ್ಮ, ನಮ್ಮ ಈಶ್ವರಿ ಅದಕ್ಕೆ ಅವರಲ್ಲ, ಅವರೆಲ್ಲ ನೋಡ್ಕೋತಾರೆ, ಹಾಗೇನೂ ಆಗಕ್ಕಿಲ್ಲ, ನೀನು ಭಯ ಭಯ ಪಡಬೇಡ, ಧೈರ್ಯದಿಂದ ಇರು ಅಂತ ಸಮಾಧಾನ ಮಾಡ್ತಿರ್ತಾಳೆ. ಆಗ ವಿನಂತಿ, ಇದರಲ್ಲಿ ಆ ಈಶ್ವರಿ ಕೈವಾಡನೂ ಇದೆ ಅಂತ ನನಗೆ ಅನುಮಾನ ಬರ್ತಾ ಇದೆ ಅಂತ ಹೇಳಿ ಮಾತಾಡ್ಕೋತಾರೆ. ಇನ್ನೊಂದು ಕಡೆ ವಿದ್ಯಾ ಅವ್ರ ಮನೆಯವರು ಹೊರಡೋಕೆ ತಯಾರಾಗಿರ್ತಾರೆ. ವಿದ್ಯಾ ಅವ್ರ ತಂಗಿಗೆ ವಿದ್ಯಾ ಅವರಮ್ಮ ಶಾಲೆ ಮುಗಿಸ್ಕೊಂಡು ಬಿರ್ನೆ ಮನೆಗೆ ಬಂದು ಮನೆ ಕಡೆ ಹುಷಾರು ಅಂತ ಹೇಳ್ತಾರೆ. ಮತ್ತೆ ವಿದ್ಯಾರವ್ವ ದೇವ್ರ ಮುಂದೆ ನಿಂತ್ಕೊಂಡು ಬೇಡ್ಕೋತಾ ನಿಂತ್ಕೊಂಡಿರ್ತಾರೆ. ಆಗ ಚಲ್ವ ಬಂದು, ಏನಮ್ಮಿ ಯಾವಾಗಲೂ ಹಿಂಗೆ ಮಾಡ್ತಾ ಇರ್ತೀಯ, ವಿದ್ಯಂತಾವನು ಹೋಗಿ ಹಿಂಗೆ ಗೋಳಾಡಬೇಡ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಭದ್ರೇಗೌಡ ಕೋಪದಿಂದ ನಿಂತ್ಕೊಂಡಿರ್ತಾನೆ. ಅದೇ ಸಮಯಕ್ಕೆ ಕ್ವಾಟ್ಲೆ ಬರ್ತಾನೆ. ಯಾರಂತಮ್ಮ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿರೋದು, ಯಾರಿಗೆ ಫೋನ್ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ ಭದ್ರೇಗೌಡ, ಸತ್ಯ ಹೇಳೋರು ಕಂಡ್ಲಾ ಅಂತ ಅಂತಾನೆ. ಯಾವ ಸತ್ಯ ಅಂತಮ್ಮ ಅಂತ ಕೇಳ್ತಾನೆ. ಆಗ ಭದ್ರೇಗೌಡ, ನಾವು ಇಷ್ಟು ದಿನ ಯಾವ ಸತ್ಯಕ್ಕಾಗಿ ಹುಡುಕಾಡ್ತಿದ್ವೋ ಆ ಸತ್ಯಕ್ಕೆ ಕಂಡ್ಲಾ ಅಂತಾನೆ. ಇಲ್ಲಿ ನೋಡ್ಲಾ ಗೊತ್ತಾಗ್ತದೆ ಅಂತ ಮೊಬೈಲಲ್ಲಿರೋ ಬಂದಿರೋ ಮೆಸೇಜ್ನ ತೋರಿಸ್ತಾನೆ.
ಅದೇ ಸಮಯಕ್ಕೆ ವಿದ್ಯಾನು ಅಲ್ಲಿಗೆ ಬರ್ತಾಳೆ. ಏನು ಗೌಡ್ರೆ, ಫೋನಲ್ಲಿ ಏನೋ ತೋರಿಸ್ತಾ ಇದ್ದೀರಾ, ನನಗೂ ತೋರ್ಸೋಕ್ಕಿಲ್ವೇ ಅಂತ ಕೇಳ್ತಾಳೆ. ಆಗ ಭದ್ರಾ, ಏನಿಲ್ಲ ಕಣಮ್ಮಿ, ಇವತ್ತು ಫಂಕ್ಷನಲ್ಲಿ ಏನೇನು ಕೆಲ್ಸ ಮಾಡಬೇಕು ಅಂತ ತೋರಿಸ್ತಾ ಇವ್ನಿ ಅಷ್ಟೇ ಅಂತ ಹೇಳ್ತಾನೆ. ಇವತ್ತು ನಾನು ಅನ್ಕೊಂಡಿರೋದು ಆಗಕ್ಕಂಟ ನಮಗೆ ಸಮ ಸಮಾಧಾನ ಆಗಕ್ಕಿಲ್ಲ ಅಂತ ಭದ್ರ ಹೇಳ್ತಾನೆ. ಆಗ ವಿದ್ಯಾ, ಅದು ಹಾಗೇ ಆಗುತ್ತೆ, ದೇವ್ರ ಹತ್ರ ನಾನು ಬೇಡ್ಕೊಂಡಿದ್ದೀನಲ್ವೇ, ಆಗುತ್ತೆ ಅಂತ ಹೇಳ್ತಾಳೆ. ಆಗ ಭದ್ರೇಗೌಡ, ನೀನು ಬೇಡ್ಕೊಂಡಿದ್ಯಾ ಅಂದರೆ ಅದು ಹಾಗೇ ಆಗುತ್ತೆ ಕಣಮ್ಮಿ ಅಂತ ಹೇಳ್ತಾನೆ. ಏನಮ್ಮಿ ಇನ್ನೂ ಹಂಗೆ ಇದೆಯಾ, ಒಡವೆ ಗಿಡವೆ ಹಾಕ್ಕೊಂಡು ರೆಡಿ ಆಗಕ್ಕಿಲ್ವೇ ಅಂತ ಕೇಳ್ತಾನೆ. ವಿದ್ಯಾ ಆಗ, ಇಲ್ಲ ಗೌಡ್ರೆ ಅದಕ್ಕೆ ಹೋಗ್ತಾ ಇವ್ನಿ ಅಂತ ಹೇಳ್ತಾಳೆ. ಸಹಾಯಕ್ಕೇನಾದರೂ ಬರಲೇ ಅಂತ ತರಲೆ ಮಾಡ್ತಾನೆ. ಆಗ ವಿದ್ಯಾ, ಎಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗಕ್ಕಿಲ್ವೇ ಅಂತ ಕೇಳ್ತಾಳೆ. ಆಗ ವಿದ್ಯಾ ಭದ್ರೇಗೌಡಂಗೆ ಗಿಲ್ಬಿಟ್ಟು ಓಡೋಗ್ತಾಳೆ. ಆಗ ಭದ್ರ ಕಿರ್ಚ್ತಾನೆ. ಆಗ ಕ್ವಾಟ್ಲೆ, ಏನಾಯ್ತು ಅಣ್ತಮ್ಮ ಅಂತ ಕೇಳ್ತಾನೆ. ಏನಿಲ್ಲ ಕಣ್ಲೆ, ಸ್ವಲ್ಪ ಇರುವೆ ಕಚ್ದಂಗಾಯಿತು ಅಂತಾನೆ. ಮತ್ತೆ ತಿರ್ಗಾ ವಾಪಸ್ ಬರ್ತಾಳೆ ವಿದ್ಯಾ ಅಲ್ಲಿ. ನೀವು ಯಾಕೆ ಕಿರ್ಚಿದ್ರಿ, ಅಲ್ಲಿಗೆ ಕೇಳಿಸ್ತು, ಏನಾಯಿತು ಅಂತ ವಿದ್ಯಾ ಕೇಳ್ತಾಳೆ. ಆಗ ಭದ್ರೇಗೌಡ ಗೊಣಗ್ತಾ, ಮಾಡೋದೆಲ್ಲ ಮಾಡಿಬಿಟ್ಟು ತಿರ್ಗಾ ಏನಾಯಿತು ಅಂತ ಕೇಳಕ್ಕೆ ಬಂದೆ ನಮ್ಮಿ ಅಂತ ಕೇಳ್ತಾನೆ. ಆಗ ಕ್ವಾಟ್ಲೆ, ಇರುವೆ ಕಚ್ತಲ್ಲ ಅಂತಮ್ಮ ಅಂತಾನೆ. ಆಗ ಇನ್ನೊಂದು ಸಲ ಗಿಲ್ತಾಳೆ. ಓಡೋಗ್ತಾರೆ ಇಬ್ಬರು. ಖುಷಿಯಿಂದ ಓಡಾಡ್ತಿರೋದನ್ನ ನೋಡಿ ಕ್ವಾಟ್ಲೆ ಕೈ ಮುಗಿದು ದೇವ್ರ ಹತ್ರ ಬೇಡ್ಕೊತಾನೆ. ಅವ್ರು ಯಾವಾಗಲೂ ಖುಷಿಯಾಗಿರೋ ಥರ ಮಾಡಪ್ಪ ದೇವರೇ, ದೂರ ಮಾಡಬೇಡ ಅಂತ ಬೇಡ್ಕೊತಾನೆ. ಇನ್ನೊಂದು ಕಡೆ ಈಶ್ವರಿ ಸುಭಾಷಂಗೆ ಕೇಳ್ತಾ ಇರ್ತಾಳೆ, ಕುಡಿಯೋ ವ್ಯವಸ್ಥೆ ಎಲ್ಲ ಆಗಿದೆ ಏನ್ಲಾ ಅಂತ ಕೇಳ್ತಾಳೆ. ನೀ ಏನು ಮಾಡ್ತೀಯೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವರೆಲ್ಲರನ್ನೂ ಕುಡಿಯೋಕೆ ಕುಂದ್ರಿಸ್ಬೇಕು ಅಂತ ಹೇಳ್ತಾಳೆ. ಆಗ ಸುಭಾಷ, ಅದ್ರ ಬಗ್ಗೆ ನೀ ಚಿಂತೆ ಬಿಡವ್ವ, ಅದೇನು ವ್ಯವಸ್ಥೆ ಎಲ್ಲ ನಾನು ಮಾಡ್ಕೊಂಡಿದ್ದೀನಿ. ಆಗ ಈಶ್ವರಿ, ಒಂದು ನೆನಪಿರಲಿ, ಅವ್ರಿಗೆಲ್ಲ ಲೋಕಲ್ ಬ್ರ್ಯಾಂಡನ್ನೇ ಕೊಡಬೇಕು ನೀನು ಅಂತ ಹೇಳ್ತಾಳೆ. ಆ ಲೋಕಲ್ ಬ್ರ್ಯಾಂಡು ಅರ್ಥ ಆಯಿತು ಅಮ್ಮ, ಈ ಫಾರಿನ್ ಬ್ರ್ಯಾಂಡನ್ನು ತರಕ್ಕೆ ಹೇಳಿದೆಯಲ್ಲ ಅದೇನು ಅಂತ ನಂಗೆ ಗೊತ್ತಾಗಲಿಲ್ಲ ಅಂತ ಕೇಳ್ತಾನೆ. ಆಮೇಲೆ ಮೂವರು ಸೇರಿಕೊಂಡು ಚಲೋ ಸಖತ್ತಾಗಿ ಪ್ಲ್ಯಾನ್ ಮಾಡಿ ಗುಸು ಗುಸು ಮಾತಾಡ್ಕೋತಾರೆ ವಿದ್ಯಾನ ಹೊರಗಡೆ ಹಾಕೋದಕ್ಕೆ. ಇನ್ನೊಂದು ಕಡೆ ಶಿವರಾಮೇಗೌಡ ಈಶ್ವರಿನೂ ಅವನ ಹೆಂಡತಿನೂ ಎಲ್ಲರನ್ನೂ ಕರೆಸಿ, ನೋಡ್ರವ್ವ ಇವತ್ತು ನಿಮ್ಮ ಸೊಸೆಯರ್ದು ತಾಳಿ ಶ ತಾಳಿ ಶಾಸ್ತ್ರ ಇದೆ, ಅವ್ರನ್ನ ನೀವೇ ಚೆಂದಾಗಿ ರೆಡಿ ಮಾಡಿಸ್ಕೊಂಡು ಕೂರಿಸ್ಬೇಕು ಅಂತ ಹೇಳ್ತಾನೆ. ಆಗ ಇಬ್ಬರು ಈಶ್ವರಿ ಮತ್ತು ಅವ್ರ ಅಕ್ಕ ಆಯಿತು ಅಂತ ಹೇಳಿ ಅವ್ರವ್ರ ಸೊಸೆಗೆ ರೆಡಿ ಮಾಡ್ತಾ ಇರ್ತಾರೆ. ವಿದ್ಯಾ ಅವ್ರ ಅತ್ತೆ ಖುಷಿ ಖುಷಿಲಿಂದ ವಿದ್ಯಾನ ಅಲಂಕಾರ ಮಾಡ್ತಿರ್ತಾಳೆ. ಇನ್ನೊಂದು ಕಡೆ ಈಶ್ವರಿ ಚಂಪಾನ ಅಲಂಕಾರ ಮಾಡೋಕ್ಕೆ ಮನಸ್ಸಿಲ್ದ ಮನಸ್ಸಲ್ಲಿ ತಿವ್ದಾಡ್ತಾ ಮೌದಾಡ್ತಾ ಚಂಪಾನ ರೆಡಿ ಮಾಡ್ತಾ ಇರ್ತಾಳೆ. ಆಗ ವಿದ್ಯಾ, ಅತ್ತೆ ನಂಗೆ ಆ ಸರ ಹಾಕಿ ಅಂತ ಸರನ ಆಸೆಪಟ್ಟು ಹಾಕಿಸ್ಕೋತಾಳೆ. ಆಗ ಚಿತ್ರ ವಿದ್ಯಾನ ನೋಡಿ, ಅಲ್ಲಿ ನೋಡವ್ವ ಎಷ್ಟೊಂದು ಖುಷಿಯಾಗವಳೆ, ನಮ್ಮ ತಮ್ಮನ ನಗು ಕಿತ್ಕೊಂಡು ಇವಳು ಮೆರಿತಾವಳೆ ಅಂತ ಹೊಟ್ಟೆ ಉರ್ಕೋತಾ ಇರ್ತಾರೆ. ಆಗ ಗುಸು ಗುಸು ಮಾತಾಡ್ಕೋತಾ ಇರುವಾಗ ಕೆಲಸ ಮಾಡೋ ಅಡುಗೆ ಅಡುಗೆಯವನು ಕಿಟಕಿ ಹತ್ರ ಬಂದರು. ಅಮ್ಮವ್ರೆ ಒಂಚೂರು ಏಲಕ್ಕಿ ಕಾಯಿ ಕೊಡ್ತೀರಾ ಅಂತ ಕಿಟಕಿಯಲ್ಲಿ ಬಂದು ಕೇಳ್ತಾನೆ. ಆಗ ಈಶ್ವರಿ, ಅದ್ಯಾಕ್ಲ ಜೈಲಲ್ಲಿ ಕಂಬಿ ಹಿಂದೆ ಮಾತಾಡ್ದಂಗೆ ಮಾತಾಡ್ತಾ ಇದೀಯಾ, ಇಲ್ಲಿ ನಾವ್ಯಾರೂ ನಿನಗೆ ಶಿಕ್ಷೆನೂ ಕೊಟ್ಟಿಲ್ಲ, ನೀ ಕಂಬಿ ಹಿಂದೆನೂ ಇಲ್ಲ ಅಂತ ಹೇಳ್ತಾಳೆ. ಆಗ ವಿದ್ಯಾ ಸ್ವಲ್ಪ ಭಯ ಪಡ್ತಾಳೆ. ಹಾಗೆ ಈಶ್ವರಿ, ಹಂಗಲ್ಲ ಭಟ್ರೆ, ಅಡುಗೆ ಮನೆಯಲ್ಲಿ ಈಶ್ ಅಡುಗೆ ಮನೆಯಲ್ಲಿ ಸಾವಿತ್ರಿ ಅವಳೆ, ಅವಳನ್ನ ಹೋಗಿ ಕೇಳಿ ಕೊಡ್ತಾಳೆ ಅಂತ ಹೇಳಿ ಕಳಿಸ್ತಾಳೆ.
ಆಗ ವಿದ್ಯಾ ಅವರ ಅತ್ತೆ ಈಶ್ವರಿ ಹಂಗ್ಯಾಕೆ ಕೇಳಿದೆ ಅವನಿಗೆ ಅಂತ ಕೇಳ್ತಾಳೆ. ಅವನು ಆ ಕಂಬಿ ಹಿಂದೆ ನಿಂತಿರೋದು, ಆ ಕಿಟಕಿ ಹಿಂದೆ ನಿಂತಿರೋದು ಕಂಬಿ ಹಿಂದೆ ನಿಂತಿರೋಂಗೆ ಕಾಣಿಸ್ತು, ಅದಕ್ಕೆ ಹಂಗೆ ಕೇಳಿದೆ ಅಂತ ಕೊಂಕು ಮಾತಾಡ್ತಾಳೆ. ಅಲಂಕಾರ ಎಲ್ಲ ಮುಗಿದ್ಮೇಲೆ ವಿದ್ಯಾ ಅವ್ರ ಅತ್ತೆ ಹೇಳ್ತಾಳೆ, ಒಬ್ರಿಗಿಂತ ಒಬ್ಬರು ಚಂದ ಕಾಣ್ತಾ ಇದ್ದಾರಲ್ವ ಈಶ್ವರಿ ಅಂತ ಹೇಳಿ ದೃಷ್ಟಿ ತೆಗಿತಾಳೆ. ವಿದ್ಯಾ ಅವ್ರ ಅಮ್ಮ, ಅಪ್ಪ, ಅಜ್ಜಿ ಎಲ್ಲರೂ ಬರ್ತಾರೆ ಫಂಕ್ಷನ್ಗೆ. ವಿದ್ಯಾ ಎಲ್ಲರನ್ನೂ ತಬ್ಕೊಂಡು ಖುಷಿ ಪಡ್ತಾಳೆ. ಎಲ್ರೂ ಹೆಂಗಿದ್ದೀರಾ ಅಂತ ಸಂತೋಷದಿಂದ ವಿಚಾರಿಸ್ಕೊತಾಳೆ. ಪೊಲೀಸಪ್ಪನೂ ಇಳಿದು ಬರೋ ಟೈಮ್ನಲ್ಲಿ ಈಶ್ವರಿ ಪ್ಲ್ಯಾನ್ ಮಾಡಿ ಅವಳ ಮಗಳನ್ನ ಕಳಿಸಿ ವಿದ್ಯಾನ ಈ ಕಡೆ ಕರ್ಕೊಂಬ ಕೆಲಸ ಅದೇ ಅಂತ ಹೇಳಿ ಕಳಿಸ್ತಾಳೆ. ಪೊಲೀಸಪ್ಪ ಅಲ್ಲಿಂದ ಇಳಿದು ಬರ್ತಾ ಇರ್ತಾನೆ. ಆಗ ವಿದ್ಯಾ ಹೊರಡೋದನ್ನು ನೋಡ್ತಾನೆ. ಇವಳು ಯಾಕೆ ನಾನು ಬರೋದನ್ನು ನೋಡಿನೂ ನೋಡ್ದಂಗೆ ಹೋಗ್ತಾವಳೆ ಅಂತ ಕೋಪ ಮಾಡ್ಕೋತಾನೆ. ಆಗ ಅವನು ಶ್ರೀಮಂತಿಕೆ ಬಂದೇಟ್ಗೆ ಈ ವಿದ್ಯಾ ಈ ಪಾರ್ಟಿ ಚೇಂಜ್ ಆಗವಳ ಅಂತ ವಿಚಾರ ಮಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಈಶ್ವರಿ ಬಂದು, ನಮ್ಮ ವಿದ್ಯಾನೇ ಎಲ್ಲರನ್ನ ಬರ್ಮಾಡ್ಕೋತಾ ಇದ್ಲು, ಈಗ ಬಂದರೆ ಅಂತ ಕೇಳ್ತಾಳೆ. ಇನ್ನೊಂದು ಕಡೆ ಅಜ್ಜಿಯರಿಬ್ಬರು ಸೇರಿಕೊಂಡು ಕಷ್ಟ ಸುಖ ಮಾತಾಡ್ತಾ ಇರ್ತಾರೆ, ವಿದ್ಯಾನ ಹೊಗಳ್ತಾ ಇರ್ತಾರೆ. ಆಗ ಅವರು ಸದ್ಯ ನೀವಾದರೂ ಮಾತಾಡ್ಸಿದ್ರಲ್ಲ, ಸಂತೋಷ ಆಯ್ತು ಬಿಡು ಅಂತಾನೆ. ಆಗ ಈಶ್ವರಿ ಬಂದವ್ರನ್ನೆಲ್ಲ ನಮ್ಮ ವಿದ್ಯಾನೇ ಮಾತಾಡಿಸ್ತಾ ಇದ್ಲು, ನಿಮ್ಮನ್ನು ಮಾತಾಡಿಸ್ಲಿಲ್ವೇ ಅಂತ ಕೇಳ್ತಾನೆ ಕೇಳ್ತಾಳೆ. ಆಗ ಅದ್ಯಾಕೋ ಕಾಣೆ, ನನ್ನ ನೋಡಿದ್ರು ನೋಡ್ದಂಗೆ ಹೋದ್ಲು ಅಂತ ಹೇಳ್ತಾರೆ. ಆಗ ಹಿಂದ್ಗಡೆ ಇಬ್ಬರು ಗಂಡಸರು ವಿದ್ಯಾ ಅವ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಅಲ್ಪಂಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿ ಕೊಡೆ ಹಿಡ್ದಂಗೆ ಆಯಿತು, ಏನು ಮೆರಿತಾ ಇದ್ದಾರೆ ಅಂತ ಬೆ ಮಾತಾಡ್ಕೋತಾ ಇರ್ತಾರೆ. ಈಶ್ವರಿ ಇದೇ ಒಳ್ಳೆ ಸಮಯ ಅಂತ ಉಪಯೋಗಿಸ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ.